Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಭಾನುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಗನಿಗೆ ಉಪ್ಪಿಟ್ಟು ಮಾಡಿ ತಿನ್ನಿಸ್ಬಿಟ್ಟು ಫುಲ್ಲು ಜೋರು ಮಳೆ ಬರ್ತಾಯಿತ್ತು. 3 ಗಂಟೆ ಆಗಿತ್ತು ಟೈಮು. ಅವನು ಉಪ್ಪಿಟ್ಟೆಲ್ಲ ತಿಂದು ಹಾಪಲ್ ತಿಂತಾಯಿದ್ದ. ನಮ್ಮ ಭಾನುವಾರ ಆಗಿರೋದ್ರಿಂದ ಚಿಕನ್ನ ತಂದಿದ್ದರು ನಮ್ಮ ಹಸ್ಬೆಂಡು. ಚಿಕನ್ ಮತ್ತು ಮಟನ್ ಎರಡೂ ತಂದಿದ್ದರು. ಇವಾಗ ಚಿಕನ್ನ ಮಾಡ್ತಾಯಿದ್ದೆ. ಮಸಾಲೆಗೆಲ್ಲ ಹಾಕಿದ್ದೆ ಮಿಕ್ಸಿ ಜಾರ್ಗೆ. ರುಬ್ಕೊಂಡ್ರೆ ಮಸಾಲೆ ಕೂಡ ರೆಡಿ ಆಗುತ್ತೆ ಕ್ವಿಕ್ಕಾಗಿ. ನೋಡ್ಬೋದು, ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನಾನಿವಾಗ ಊಟನ ಮಾಡ್ತಾಯಿದ್ದೆ. ಅನ್ನ ಮತ್ತು ತಲೆ ಮಟನ್ ಸಾಂಬಾರು, ಒಂದೆರಡು ಪೀಸಷ್ಟು ಚಿಕನ್ನ ಹಾಕ್ಕೊಂಡಿದ್ದೆ ಸೈಡ್ಗೆ. ಊಟ ಎಲ್ಲ ಮುಗಿಸ್ಕೊಂಡು ಭಾನುವಾರ ತಲೆ ಸ್ನಾನ ಮಾಡಿಸಿದ್ದೆ ನನ್ನ ಮಗಳಿಗೆ ಬೆಳಗ್ಗೆನೆ. ಅದಕ್ಕೋಸ್ಕರ ಎಲ್ಲ ಸುತ್ತಕಾರನ ಹಾಕ್ತಾಯಿದ್ದೆ. ಗುರುವಾರ ಇಂಜೆಕ್ಷನ್ ಹಾಕ್ಸಿದ್ದೆ 3.5 ತಿಂಗಳದು, ಅದಕ್ಕೋಸ್ಕರ ಸ್ನಾನ ಮಾಡಿಸಿಲ್ಲ ಶುಕ್ರವಾರ. ಅದಕ್ಕೋಸ್ಕರ ಭಾನುವಾರ ಮಾಡಿಸಿದ್ವಿ ನಾವು. ನೈಟ್ ಟೈಮ್ ಹಾಕೋದ್ರಿಂದ ಸುತ್ತಕಾರನ ಮೈಗೆ ಚೆನ್ನಾಗಿ ಹಿಡಿಯುತ್ತೆ, ಯಾವುದೇ ಕೂಡ ಕಫ ಏನೂ ಆಗೋದಿಲ್ಲ. ಆದ್ದರಿಂದ ನೈಟ್ ಟೈಮು ನಾನು ಸುತ್ತಕಾರನ ಹಾಕೋದು. ನೋಡ್ಬೋದು, ಇವಾಗ ವೆದರ್ ಫುಲ್ಲು ಚೇಂಜ್ ಆಗಿದೆ. ಅದಕ್ಕೋಸ್ಕರ ಬಟ್ಟೆನೇ ಒಣಗ್ತಾ ಇಲ್ಲ, ಮಗು ಬಟ್ಟೆಗಳು ಎಲ್ಲನೂ ಫ್ಯಾನ್ಗೆ ಹಾಕ್ತೀವಿ ನೈಟು. ಇದು ಸೋಮವಾರದ ಲಾಗು. ಬೆಳಗ್ಗೆನೇ ನಮ್ಮತ್ತೆ ಎಲ್ಲನೂ ಗೂಡೆಲ್ಲ ಬಿಡಿಸ್ತಾ ಇದ್ದರು. ಇವತ್ತು ಪೂಜೆ ಮಾಡೋದ್ರಿಂದ ಬೆಳಗ್ಗೆನೇ ಎದ್ದು ಮನೆಗಳೆಲ್ಲ ತೊಳೆದು ನೋಡ್ಬೋದು, ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿದ್ದೆ. ಭಾನುವಾರ ರೇಷನ್ ಎಲ್ಲ ತಂದಿದ್ದರು ಮನೆಗೆ, ಗ್ರಾಸರಿ ಎಲ್ಲನೂ. ಅದು ಕೂಡ ಮೂಟೆ ಎಲ್ಲ ಹಾಗೇ ಇತ್ತು, ಅದನ್ನು ಕೂಡ ಇವತ್ತು ಜೋಡಿಸ್ಕೊಳ್ಬೇಕು. ಇಬ್ಬರು ಮಕ್ಕಳಿರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ ನೋಡಿಕೊಂಡು ಮನೆ ಕೆಲಸನೂ ಮಾಡ್ಕೊಳ್ಳೋದಕ್ಕೆ. ನಮ್ಮ ಅತ್ತೆ ಇರೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ, ಯಾಕಂದರೆ ಅವರು ಕೂಡ ಮನೆ ಕೆಲಸ ಮತ್ತು ಮಕ್ಕಳನ್ನು ನೋಡ್ಕೊಳ್ಳೋದು ಮತ್ತು ಅಡುಗೆ ಎಲ್ಲ ಕೂಡ ಮಾಡ್ಕೊತಾರೆ. ಮಕ್ಕಳು ಮಲಗಿದ್ದಾಗ ನಾನು ಸ್ವಲ್ಪ ಕೆಲಸನ ಮಾಡ್ಕೋತೀನಿ, ಇಲ್ಲಾಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು ಇಬ್ಬರನ್ನ ಮಕ್ಕಳನ್ನ ನೋಡಿಕೊಂಡು ಮನೆ ಕೆಲಸನೂ ಮಾಡ್ಕೊಬೇಕು ಅಂದರೆ. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನೇ ಬೆಳಗ್ಗೆನೇ ತಲೆ ಸ್ನಾನ ಎಲ್ಲ ಮಾಡಿ ದೇವ್ರ ಸಾಮಾನೆಲ್ಲ ತೊಳಿಬೇಕು ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಇದೇ ಫಸ್ಟ್ ಟೈಮ್ ನಾನು ಡೆಲಿವರಿ ಆದಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರೋದು.
ನನ್ನ ಮಗಳು ಕೂಡ ಮಲಗಿದ್ಲು, ನನ್ನ ಮಗ ಕೂಡ ಎದ್ದಿರಲಿಲ್ಲ ಇನ್ನೂ. ಅದಕ್ಕೋಸ್ಕರ ಬೇಗನೆ ಮಾಡ್ಕೊಬಿಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಇವಾಗ 3 ತಿಂಗಳು ಆಗೋಗಿದೆ. ಅದಕ್ಕೋಸ್ಕರ ನನ್ನ ರುಟೀನ್ ಕಂಪ್ಲೀಟಾಗಿ ನಾರ್ಮಲ್ಗೆ ಬರ್ತಾ ಇದೆ. ಯಾಕಂದರೆ ನಾನು ಮಾಮೂಲಿ ಟೈಮಲ್ಲಿ ಹೇಗೆ ಕೆಲಸನ ಮಾಡ್ತಾಯಿದ್ದೆ ಅದೇ ರೀತಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಅತ್ತೆ ಕೈಯಾಗೂ ಅಷ್ಟೊಂದು ಕೆಲಸನ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಅಟ್ಲೀಸ್ಟ್ ಸಣ್ಣ ಪುಟ್ಟ ಕೆಲಸಗಳಾದರೂ ನಾನು ಮಾಡ್ಕೊಳ್ತಾ ಇದ್ದೀನಿ ಮಗು ಮಲಗಿದ್ದಾಗ. ನೋಡ್ಬೋದು, ಎಲ್ಲ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಬಂದೆ. ನನಗೆ ಈಸಿ ಆಗುತ್ತೆ ಮೇಂಟೈನ್ಗೆ ಅಂತ ಹೇಳಿಬಿಟ್ಟು ನಾನು ಹಿತ್ತಾಳೆ ಸಾಮಾನ್ಯ ದೇವ್ರ ಸಾಮಾನ್ಯ ಯೂಸ್ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ದೇವ್ರ ಪಾತ್ರೆಗಳನ್ನ 15 ದಿನಕ್ಕೆ ಒಂದು ಸಲನೇ ವಾಶ್ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಶೈನಿಂಗ್ ಕೂಡ ಇರುತ್ತೆ 15 ದಿನದವರೆಗೂ. ಎಲ್ಲನೂ ಫುಲ್ಲು ಡೀಪ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ದೇವ್ರ ಮನೆ ಎಲ್ಲನೂ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ದೇವ್ರ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡೋದ್ರಿಂದ. ನೋಡ್ಬೋದು, ರಾಗಿ ಗಂಜಿ ಕೂಡ ಮಾಡಿಕೊಂಡಿದ್ದೆ. ಮಧ್ಯಾಹ್ನ 3 ಗಂಟೆ ಆಗೋಗಿತ್ತು, ಅದಕ್ಕೋಸ್ಕರ ರಾಗಿ ಗಂಜಿ ಒಂದು ಗ್ಲಾಸ್ ಮಾಡಿಕೊಂಡಿದ್ದೆ. ನಮ್ಮ ಅತ್ತೆಗೊಂದು ಗ್ಲಾಸ್ ಕೊಟ್ಟು ನಾನು ಒಂದು ಗ್ಲಾಸ್ ಕುಡಿತಾ ಇದ್ದೆ. ಈ ಥರ ಎಲ್ಲ ಒಂದು ಪೇಪರಲ್ಲಿ ಹಾಕಿ ಇಡ್ತೀನಿ ಸಪ್ರೇಟ್ ಸಪ್ರೇಟಾಗಿ. ಅರಿಶಿನ ಕುಂಕುಮ ಎಲ್ಲನೂ ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದ ಮೇಲೆ ಮತ್ತೆ ಅದೇ ಭರಣಿಗಳಿಗೆ ಹಾಕಿಡ್ತೀನಿ. ಇವಾಗ ಕಳಶನ ಇಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಎಲೆಗಳನ್ನ ಇಡ್ತಾಯಿದ್ದೀನಿ. ಎಲೆಗಳು 3 ಎಲೆನೇ ಚೆನ್ನಾಗಿತ್ತು, 5 ಎಲೆ ಇಡಬೇಕು, 3 ಎಲೆ ಮಾತ್ರನೇ ಚೆನ್ನಾಗಿತ್ತು. ಅದಕ್ಕೋಸ್ಕರ 3 ಎಲೆನ ಮಾತ್ರನೇ ಇಟ್ಟು. ನಮ್ಮ ಕಳಶ ಮೂತಿ ಚಿಕ್ಕದು, ಅದಕ್ಕೋಸ್ಕರ ಕಳಶದ ಎಲೆಗಳೇ ಸರಿಯಾಗಿ ಇಡಿಸ್ತಾ ಇರಲಿಲ್ಲ. ನೋಡಬೇಕು, ಈ ಸರಿ ಕಳಶನ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವತ್ತು ತಗೊತೀನಿ ಅಂತ. ನನ್ನ ಮಗಳು ಕೂಡ ಎದ್ದಿದ್ಲು, ಅವಳನ್ನ ಹಾಲಲ್ಲಿ ಮ್ಯಾಟ್ ಹಾಕ್ಬಿಟ್ಟು ಮಲಗಿಸಿದ್ದೆ, ಅವಳು ಆಡ್ತಾಯಿದ್ಲು.
ಮದುವೆ ಆದಮೇಲೆ ನಮ್ಮ ಲೈಫ್ ತುಂಬಾ ಚೇಂಜಸ್ ಆಗುತ್ತೆ. ಏನೆಲ್ಲ ಕಲ್ತಿರಲ್ಲ ಮದುವೆಗೆ ಮುಂಚೆ ಅವೆಲ್ಲ ಮದುವೆ ಆದಮೇಲೆ ಕಲ್ಕೋತೀವಿ ನಾವು. ಹೇಗೆ ಸಂಸಾರನ ನಿಭಾಯಿಸಬೇಕು, ಮಕ್ಕಳನ್ನ ಹೇಗೆ ನೋಡ್ಕೋಬೇಕು ಅಂತ ಏನೂ ಗೊತ್ತಿರಲ್ಲ. ಬಟ್ ಮದುವೆ ಆದಮೇಲೆ ತಂತಾನಾಗಿ ಎಲ್ಲನೂ ಜೀವನ ಕಲಿಸ್ಕೊಡುತ್ತೆ. ಏನೂ ಮಾಡೋದಕ್ಕೆ ಆಗಲ್ಲ, ಎಲ್ಲವನ್ನೂ ನಿಭಾಯಿಸಲೇಬೇಕಾಗುತ್ತೆ. ನಮಗಲ್ದಿದ್ರೂ ಮಕ್ಕಳಿಗೋಸ್ಕರ ನಾವು ಎಲ್ಲನೂ ನಿಭಾಯಿಸಲೇಬೇಕು. ಏನಿಲ್ಲ ಅಂದರೂ ಒಂದು 2 ಅವರ್ಸ್ ಆದರೂ ದೇವ್ರ ಮನೆ ಕೆಲಸ ನನಗೆ ಹಿಡಿಯುತ್ತೆ. ಯಾಕಂದರೆ ಮಗುನ ನೋಡಿಕೊಂಡು ಅವಳಿಗೂ ಕೂಡ ಫೀಡ್ ಮಾಡಿಕೊಂಡು ಅವಳನ್ನ ಕೂಡ ಮಲಗಿಸಿ ಮತ್ತು ಕೆಲಸ ಕೂಡ ಮಾಡ್ಕೋಬೇಕಾಗುತ್ತೆ. ನನ್ನ ಮಗ ಹೇಗೋ ಮಲಗಿದ್ದ, ಅವನದೇನು ಅಷ್ಟೊಂದು ಡಿಸ್ಟರ್ಬ್ ಇರಲಿಲ್ಲ. ನನ್ನ ಮಗಳು ಆಗಾಗ ಎದ್ದೊಳ್ತಾ ಇರ್ತಾಳೆ, ಅದಕ್ಕೋಸ್ಕರ ಫೀಡ್ ಮಾಡಿ ಮಲಗಿಸಿ ಮತ್ತು ಇಲ್ಲಾಂದರೆ ಆಡ್ತಾಯಿದ್ರೆ ಹಾಲಲ್ಲಿ ಮ್ಯಾಟ್ ಹಾಕಿ ಮಲಗಿಸ್ಬಿಡ್ತೀನಿ. ಇವಾಗ ಬಾರ್ಲು ಕೂಡ ತಿರುಗುತ್ತಾಳೆ, ಮುಂದೆ ಕೂಡ ಸ್ವಲ್ಪ ಸ್ವಲ್ಪ ಜರುಗ್ತಾ ಇದ್ದಾಳೆ. ಹಿಡಿಯೋದು ಇದ್ದಿದ್ದು ಕಷ್ಟ ಆಗೋಗಿದೆ. ತೊಟ್ಲಲ್ಲಿ ಹಾಕಿದ್ರೆ ಫುಲ್ಲು ಎಲ್ಲ ಸೈಡ್ಗೆ ವಾಲ್ತಾಳೆ. ಅದಕ್ಕೋಸ್ಕರ ತೊಟ್ಲಲ್ಲಿ ಮಲಗ್ಸೋಕ್ಕೆ ಇವಾಗ ಭಯ ಆಗುತ್ತೆ, ಎಲ್ಲಿ ಬಿದ್ದೋಗ್ಬಿಡ್ತಾಳೋ ಅಂತ. ಇವಾಗ ಕಳಶನ ಕೂರ್ಸೋಕ್ಕೆ ಅಂತ ಅಷ್ಟದಳ ರಂಗೋಲಿನ ಹಾಕ್ತಾಯಿದ್ದೀನಿ. ನಾನು ಅಕ್ಕಿ ಹಿಟ್ಟಲ್ಲೇ ಹಾಕ್ತೀನಿ ಅಷ್ಟದಳ ರಂಗೋಲಿನ. ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ರಂಗೋಲಿ ಹಸಿಟ್ಟಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಬಟ್ ಅಕ್ಕಿ ಹಿಟ್ಟಲ್ಲಿ ಹಾಕೋವಾಗ ಸ್ವಲ್ಪ ಇದಾಗುತ್ತೆ, ಸ್ಲಿಪ್ ಆಗುತ್ತೆ. ಅಕ್ಕಿ ಹಿಟ್ಟಲ್ಲಿ ಅಷ್ಟದಳ ರಂಗೋಲಿ ಹಾಕೋದ್ರಿಂದ ಮನೆಗೆ ತುಂಬಾ ಶ್ರೇಯಸ್ಸು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟಲ್ಲೇ ಅಷ್ಟದಳ ರಂಗೋಲಿನ ಹಾಕ್ಕೋತೀನಿ. ತುಂಬ ದಿನ ಆದಮೇಲೆ ನಾನು ಪೂಜೆ ಮಾಡ್ತಾಯಿದ್ದೀನಿ. ಏನೋ ಒಂಥರ ಮನಸ್ಸಿಗೆ ತುಂಬಾ ನೆಮ್ಮದಿ ಅನಿಸುತ್ತೆ. ಡೆಲಿವರಿ ಆದಾಗಿಂದ ಮಕ್ಕಳ ಕಡೆ ಗಮನ ಜಾಸ್ತಿ ಆಗಿತ್ತು. ಮನೆ ಕೆಲಸ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ, ಸ್ವಲ್ಪ ರೆಸ್ಟಲ್ಲೇ ಇರಬೇಕಾಗಿ ಬಂದಿತ್ತು. ಇವಾಗ ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಕಿ ಕಳಶನ ಇಡೋದಕ್ಕೆ ನೋಡ್ಬೋದು. ಪೀಠನ ಎಲ್ಲನೂ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿದ್ದೀನಿ. ಅದನ್ನು ಇಟ್ಟು ಇವಾಗ ಕಳಶನ ಕೂರಿಸ್ತಾ ಇದ್ದೀನಿ. ನೋಡ್ಬೋದು, ಅರ್ಶಿಣ ಕೊಂಬನ್ನ ಕಟ್ತಾ ಇದ್ದೀನಿ, ಅದನ್ನು ಕೂಡ ಚೇಂಜ್ ಮಾಡಿದೆ.
ನಾನು 9 ಎಳೆ ದಾರನ ತಗೊಂಡು ಅರ್ಶಿಣ ಕೊಂಬನ್ನ ಕಟ್ಕೋತೀನಿ. ಚೆನ್ನಾಗಿ ಅರಿಶಿನ ಎಲ್ಲ ಹಚ್ಚಿ ಕುಂಕುಮ ಇಟ್ಟು ಆಮೇಲೆ ಅರ್ಶಿಣ ಕೊಂಬನ್ನ ಕಟ್ತೀನಿ. ತುಂಬ ಟೈಟಾಗಿ ಕಟ್ಟಬಾರ್ದು ಅಂತ ಹೇಳ್ತಾರೆ ಕಳಶಕ್ಕೆ ಅರಿಶಿಣ ಕೊಂಬನ್ನ, ಕತ್ತಿಗೆ ಕಟ್ಟೋ ಥರ ಆಗುತ್ತಂತೆ. ಅದಕ್ಕೋಸ್ಕರ ಸ್ವಲ್ಪ ಲೂಸಾಗಿ ಕಟ್ಟಬೇಕಾಗುತ್ತೆ. ಗೆಜ್ಜೆ ವಸ್ತ್ರ ಎಲ್ಲನೂ ತೆಗ್ದಾಕಿದ್ದೀನಿ, ಸ್ವಲ್ಪನೇ ಇತ್ತು, ಅದಕ್ಕೋಸ್ಕರ ಕಳಶಕ್ಕೆ ಮಾತ್ರನೇ ಹಾಕ್ತಾಯಿದ್ದೀನಿ ಗೆಜ್ಜೆ ವಸ್ತ್ರನ. ಗೆಜ್ಜೆ ವಸ್ತ್ರ ಹಾಕೋದ್ರಿಂದ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಕಳಶ ಅನ್ನೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇವಾಗ ಬತ್ತಿಗಳೆಲ್ಲ ನೆನೀಲಿ ಅಂತ ಹೇಳಿಬಿಟ್ಟು ಎಣ್ಣೆನ ಬಿಡ್ತಾ ಇದ್ದೀನಿ. ನಮ್ಮನೆ ದೇವ್ರ ಮನೆಯಲ್ಲಿ ಒಂದು ಚೊಂಬಲ್ಲಿ ರಾಗಿ ಚೊಂಬಲ್ಲಿ ನೀರನ್ನ ಇಟ್ಟಿರ್ತೀವಿ. ಯಾಕೆ ಅಂದರೆ ತುಂಬಾ ಏನಾದರೂ ಮನೆಯಲ್ಲಿ ನೆಗೆಟಿವ್ ಏನಾದರೂ ಎನರ್ಜಿ ಇದ್ದರೆ ಅದರಿಂದ ಎಲ್ಲನೂ ನೆಗೆಟಿವ್ ಎನರ್ಜಿ ದೂರ ಆಗಲಿ ಅಂತೇಳ್ಬಿಟ್ಟು ಒಂದು ದೇವ್ರ ಮನೆ ಚೊಂಬಲ್ಲಿ ನೀರನ್ನ ಹಾಕ್ಬಿಟ್ಟು ಒಂದು ಹೂವನ್ನ ಹಾಕಿ ಇಡಬೇಕು ಅಂತ ಹೇಳ್ತಾರೆ. ತುಂಬಾ ಒಳ್ಳೆಯದಂತೆ. ನಮ್ಮ ಮನೆಯಲ್ಲಿ ಪುರೋಹಿತರು ಬಂದಿದ್ದರು, ಅವರು ಹೇಳಿದ್ದು, ಆವಾಗಿಂದನೂ ಅದೇ ರೂಢಿ ಮಾಡ್ಕೊಂಡು ಬಂದಿದ್ದಾರಂತೆ ನಮ್ಮತ್ತೆ. ಇವಾಗ ರೋಸ್ ಮಾತ್ರ ಇತ್ತು, ಅದಕ್ಕೋಸ್ಕರ ರೋಸ್ನೇ ಇಡ್ತಾಯಿದ್ದೀನಿ. ನನಗೆ ಈ ಥರ ಹೂವಿನಲ್ಲಿ ಅಲಂಕಾರ ಮಾಡಬೇಕು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಆದರೆ ಇವಾಗಿನ ಸಿಚುಯೇಷನ್ನು ನಂದು ಹೇಗೆ ಅಂದರೆ ಮಕ್ಕಳು ನೋಡೋದೇ ತುಂಬಾ ಟೈಮ್ ಮಕ್ಕಳ ಜೊತೆಯೇ ಸರಿ ಹೋಗುತ್ತೆ. ಅವ್ರಿಗೆ ತಿನ್ನಿಸು, ಸ್ನಾನ ಮಾಡಿಸು, ಮಲಗಿಸು ಅನ್ನೋದೇ ಸರಿ ಹೋಗುತ್ತೆ. ನೋಡ್ಬೋದು ನನ್ನ ಮಗಳು ನಾನು ಏನೇನು ಮಾಡ್ತೀನಿ ಅಂತ ನೋಡ್ತಾ ಇದ್ದಾಳೆ. ತುಂಬಾ ಖುಷಿ ಆಗುತ್ತೆ ಅವಳನ್ನ ನೋಡೋದ್ರಿಂದ. ಇವಾಗ ಫೈನಲಿ ಪೂಜೆನ ಮಾಡ್ತಾಯಿದ್ದೀನಿ.
ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ಈ ವಿಡಿಯೋನ ನೋಡಿ, ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನಗೆ ಇಬ್ಬರು ಮಕ್ಕಳಿರೋದ್ರಿಂದ ಅದಕ್ಕೋಸ್ಕರ ನಾನು ಈ ನಡುವೆ ವೀಡಿಯೋಸ್ನ ಮಾಡೋಕ್ಕೆ ಆಗ್ತಾಯಿಲ್ಲ, ಟೈಮು ಸಿಗ್ತಾಯಿಲ್ಲ ಮಾಡೋದಕ್ಕೆ. ಮಕ್ಕಳು ನೋಡೋದೇ ಸರಿ ಹೋಗುತ್ತೆ. ನೋಡೋಣ, ನನ್ನ ಮಗಳು ಸ್ವಲ್ಪ ದೊಡ್ಡೋಳಾಗ್ತಾ ಆಗ್ತಾ ಡೈಲಿ ವೀಡಿಯೋಸ್ನ ಮಾಡಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನೈವೇದ್ಯಕ್ಕೆ ಆಪಲ್ ಇತ್ತು, ಅದನ್ನೇ ಆಪಲ್ನೇ ಇಟ್ಬಿಟ್ಟು ಇವಾಗ ಪೂಜೆನ ಕೂಡ ಮಾಡಿದೆ. ನಾನು ಪೂಜೆ ಮಾಡೋ ಅಷ್ಟರಲ್ಲಿ ಸಂಜೆನೇ ಆಯಿತು. ನೋಡ್ಬೋದು, ಗಿಡಗಳೆಲ್ಲನೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮತ್ತು ನಮ್ಮ ಅತ್ತೆ ಎಲ್ಲನೂ ಸೊಪ್ಪನ್ನ ಬಿಡಿಸ್ತಾಯಿದ್ರು. ಇದು ಕೆರೆ ಸೊಪ್ಪು ಅಂತಲೂ ಕರೀತಾರೆ, ಮತ್ತು ಒಣಗೊನೆ ಸೊಪ್ಪು ಅಂತಲೂ ಕರೀತಾರೆ. ಇವಾಗ ಪೂಜೆ ಎಲ್ಲ ಮುಗಿಸಿ ಇವಾಗ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನನಗೆ ಮತ್ತು ನಮ್ಮ ಅತ್ತೆಗೆ ಟೀ ಮಾಡ್ಕೊಳ್ತಾ ಇದ್ದೆ. ಅದ್ರ ಜೊತೆ ಕಾಂಬಿನೇಷನ್ ಆಗಿ ಬಿಸ್ಕೆಟು. ಇವಾಗ ಫೈನಲಿ ಪೂಜೆ ಎಲ್ಲ ಮುಗೀತು. ಸ್ವಲ್ಪ ಗಂಟ್ಲು ಕಿರಿಕಿರಿ ಆಗ್ತಾಯಿತ್ತು, ಅದಕ್ಕೋಸ್ಕರ ನೈಟು ಸ್ವಲ್ಪ ವೀಳ್ಯದೆಲೆ, ಸ್ವಲ್ಪ ತುಳಸಿ, ಮೆಣಸು, ದೊಡ್ಡಪತ್ರೆ ಎಲ್ಲ ಹಾಕಿ ಕಷಾಯನ ಮಾಡ್ಕೊಳ್ತಾ ಇದ್ದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. Thank you for watching.